ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಶ್ರಾವಣ ಮಾಸದಲ್ಲಿ ಪ್ರತಿನಿತ್ಯವೂ ಒಂದೊಂದು ಪೂಜೆ ಇರುತ್ತೆ. ವಾರಕ್ಕೆ ಕೂಡ ಪೂಜೆ, ಭಾನುವಾರದಿಂದ ಹಿಡಿದು ಶನಿವಾರದ ತನಕ ನವಗ್ರಹಗಳ ಪೂಜೆಯನ್ನು ಮಾಡಬೇಕು. ನಂತರ ತಿಥಿಗಳಿಗೆ ಅನುಸಾರವಾಗಿ ಪಾಡ್ಯ, ಬಿದಿಗೆ, ತದಿಗೆ ಅದಕ್ಕೆ ಅನುಸಾರವಾಗಿ ನಾವು ಪೂಜೆಯನ್ನು ಮಾಡಬೇಕು. ಈ ರೀತಿ ಹೇಗೆ ನಾವು ಆ ತಿಥಿಗಳಲ್ಲಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ನಾನು ವಿಡಿಯೋ ಹೋದ ವರ್ಷದಲ್ಲಿ ಕೊಟ್ಟಿದ್ದೀನಿ. ಇನ್ನು ಶ್ರಾವಣ ಮಾಸದ ಪಾಡ್ಯದ ದಿನ ನಾವು ಮನೆಯನ್ನೆಲ್ಲ ಗೋಮಯದಿಂದ ಸಾರಿಸಿ ರಂಗವಲ್ಯಾದಿಗಳಿಂದ ಅಲಂಕರಿಸಿ ತಳಿರು ತೋರಣವನ್ನು ಕಟ್ಕೊಂಡು ನಾವು ಶುಭ್ರವಾಗಿ ಮನೆಯನ್ನು ಸಿದ್ಧ ಮಾಡಿಕೊಳ್ಬೇಕು. ಬಿದಿಗೆ, ಶ್ರಾವಣ ಮಾಸದ ಶುಕ್ಲ ಪಕ್ಷದ ಬಿದಿಗೆ ಎಂದು ನಾವು ಉದುಂಬರ ವ್ರತವನ್ನು ಮಾಡಬೇಕು. ಉದುಂಬರ ಅಂದರೆ ಔದುಂಬರರು, ಹತ್ತಿ ಮರ, ಔದುಂಬರ ವೃಕ್ಷ. ಈ ಪೂಜೆಯನ್ನು ನಾವು ಮಾಡಬೇಕು. ಇದು ತುಂಬ ವಿಶೇಷವಾದಂತಹ ಪೂಜೆ. ಈ ವೃಕ್ಷದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರ ಸನ್ನಿಧಾನ, ದತ್ತಾತ್ರೇಯರ ಸನ್ನಿಧಾನ ಮತ್ತು ಶಿವ ಮತ್ತು ಶುಕ್ರ ದೇವತೆಗಳು ಇದಕ್ಕೆ ಅಧಿದೇವತೆಗಳು ಈ ವೃಕ್ಷಕ್ಕೆ. ಈ ದಿನ ಈ ವೃಕ್ಷದ ಬುಡದಲ್ಲಿ ಕುಳಿತು ಜಪ ತಪ ಪಾರಾಯಣಗಳನ್ನು ಮಾಡೋದ್ರಿಂದ ವಿಶೇಷವಾದಂತಹ ಸಂಪತ್ತು, ಐಶ್ವರ್ಯ, ಸಂತಾನ, ವಂಶಾಭಿವೃದ್ಧಿ ಈ ರೀತಿಯಾದಂತಹ ವಿಶೇಷವಾದಂತಹ ಫಲಗಳನ್ನು ಭಗವಂತ ನಮಗೆ ಅನುಗ್ರಹ ಮಾಡ್ತಾನೆ. ಉದುಂಬರ ಅಂದರೆ ಉದು ಅಂದರೆ ಉತ್ಕೃಷ್ಟವಾಗಿರ್ತಕ್ಕಂಥ ವಸ್ತುಗಳನ್ನು ದು ಅಂದರೆ ದಾನವನ್ನಾಗಿ ನೀಡ್ತಕ್ಕಂಥದ್ದು. ಇದನ್ನು ದಾನ ಮಾಡೋದ್ರಿಂದ ವೃದ್ಧಿ, ಬೃಹಿ ವೃದ್ಧವು ಅಂದರೆ ವೃದ್ಧಿಯನ್ನು ನೀಡತ್ತೆ. ಹೇಗೆ ಅಂದರೆ ತುಂಬ ಅತಿ ಪ್ರಿಯವಾದಂತಹ ಶ್ರೇಷ್ಠವಾದಂತಹ ವಸ್ತುಗಳು, ಅದು ಹಣ್ಣು ಆಗಿರ್ಬೋದು, ವಸ್ತುಗಳಾಗಿರ್ಬೋದು, ಏನೇ ಆಗಿರ್ಬೋದು, ಅಂತಹ ವಸ್ತುಗಳನ್ನು ಆ ಹತ್ತಿ ಮರದ ವೃಕ್ಷದಲ್ಲಿ ಪೂಜಿಸಿ ಸತ್ಪಾತ್ರರಿಗೆ ದಾನವನ್ನು ಮಾಡೋದ್ರಿಂದ, ಅಂದರೆ ದಾನವನ್ನು ತಗೊಳ್ಳೋರಲ್ಲಿ ಮತ್ತು ಕೊಡೋರಲ್ಲಿ ಭಗವಂತನ ಚಿಂತನೆಯನ್ನು ಮಾಡ್ತಾ ಈ ದಾನವನ್ನು ಕೊಡೋದ್ರಿಂದ ನಮ್ಮ ವಂಶಾಭಿವೃದ್ಧಿ ಆಗತ್ತೆ. ಭಗವಂತ ನಮ್ಮಲ್ಲಿ ನಿಂತು ಪ್ರತಿಯೊಂದು ನಮ್ಮ ಕಾಮನೆಗಳನ್ನು ಪೂರೈಸ್ತಾನೆ ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳ್ತಾರೆ. ಇನ್ನು ಈ ವೃಕ್ಷದ ಅಡಿಯಲ್ಲಿ ಕುಳಿತು ಜಪ ತಪ ಪಾರಾಯಣ ದಾನ ಮಾಡ್ತಕ್ಕಂಥವರಿಗೆ ಅನೇಕ ಅಭಿವೃದ್ಧಿಗಳನ್ನು ಕೊಡ್ತೀನಿ ಅಂತ ಹೇಳಿ ಸಾಕ್ಷಾತ್ ಭಗವಂತ ಹೇಳಿದ್ದಾನೆ. ಅಷ್ಟೂ ಅಲ್ಲದೆ ಈ ಮರಕ್ಕೆ ನಾವು ಉಪನಯನ ಸಂಸ್ಕಾರವನ್ನು ಮಾಡಬೇಕು. ಈ ವೃಕ್ಷದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರ ಸನ್ನಿಧಾನ, ದತ್ತಾತ್ರೇಯರ ಸನ್ನಿಧಾನ ಮತ್ತು ಶುಕ್ರ ಮತ್ತು ಶಿವ ಅಧಿದೇವತೆಗಳು ಎಲ್ಲರೂ ಉಪನಯನಕ್ಕೆ ಅಧಿಕಾರವುಳ್ಳವರಾಗಿರೋದ್ರಿಂದ ಅವರಿಗೆ ಸ್ವಯಂ ಉಪನಯನದ ಸಂಸ್ಕಾರದ ಅವಶ್ಯಕತೆ ಇಲ್ಲ. ಆದರೆ ನಮ್ಮ ಅಭಿವೃದ್ಧಿಗೋಸ್ಕರ, ನಮ್ಮ ವಂಶಾಭಿವೃದ್ಧಿಗೋಸ್ಕರ, ನಮ್ಮ ಜ್ಞಾನದ ಅಭಿವೃದ್ಧಿಗೋಸ್ಕರ ನಾವು ಈ ಉಪನಯನ ಸಂಸ್ಕಾರವನ್ನು ಮಾಡಬೇಕು. ಕಾರಣ, ಭಗವಂತ ತನ್ನ ಎಲ್ಲ ಅವತಾರದಲ್ಲೂ ಉಪನಯನ, ಮದುವೆ ಎಲ್ಲ ರೀತಿಯಾದಂತಹ ಸಂಸ್ಕಾರಗಳನ್ನು ನಮಗೆ ಮಾಡಿಸ್ಕೊಂಡು ತೋರಿಸಿದ್ದಾನೆ. ಶ್ರೀನಿವಾಸನಾಗಿ ಅವತಾರ ಮಾಡಿ ನಮಗೋಸ್ಕರ ಕಲ್ಯಾಣವನ್ನು ಮಾಡ್ಕೊಳ್ತಾನೆ. ದೇವತೆಗಳನ್ನೆಲ್ಲ ಕರೆಸಿ ವಿಜೃಂಭಣೆಯಿಂದ ಕಲ್ಯಾಣವನ್ನು ನಮಗೋಸ್ಕರ ಮಾಡ್ಕೊಳ್ತಾನೆ. ಹಾಗಾಗಿ ನಾವು ಪ್ರತಿಯೊಂದು ಭಗವಂತ ನಮಗೋಸ್ಕರ ಮಾಡ್ತಾನೆ ಅಂತ ತಿಳಿದು ಈ ಉಪನಯನ ಸಂಸ್ಕಾರವನ್ನು ನಾವು ಔದುಂಬರ ವೃಕ್ಷಕ್ಕೆ ಮಾಡಬೇಕು. ನಮ್ಮ ಮನೆಯ ಮುಂದೆ ತಾನಾಗೆ ಬೆಳೆದಿರ್ತಕ್ಕಂಥ ವೃಕ್ಷಕ್ಕೆ ಈ ರೀತಿಯಾದ ಸಂಸ್ಕಾರವನ್ನು ಮಾಡಿ ಪೂಜೆ ಮಾಡೋದ್ರಿಂದ ವಿಶೇಷವಾದಂತಹ ದ್ವಿಜ ಪದವಿಯನ್ನು ಭಗವಂತ ಕೊಡ್ತಾನೆ. ದ್ವಿಜ ಅಂದರೆ ಬ್ರಾಹ್ಮಣ. ಯಾರಲ್ಲಿ ಜ್ಞಾನ ಇದೆ, ಭಗವಂತನಲ್ಲಿ ಪರಿಪೂರ್ಣವಾದ ಜ್ಞಾನ ಯಾರಿಗಿದೆ ಅವರೆಲ್ಲ ಬ್ರಾಹ್ಮಣರು. ಅಂಥ ಒಂದು ದ್ವಿಜತ್ವವನ್ನು ಭಗವಂತ ಕೊಡ್ತಾನೆ. ಅಷ್ಟೇ ಅಲ್ಲ, ನಮ್ಮ ನಮ್ಮ ಮನೆಗಳಲ್ಲಿ ವಂಶಾಭಿವೃದ್ಧಿಯನ್ನು ನಿರಂತರವಾಗಿ ಮಾಡ್ತಾನೆ. ಚೆನ್ನಾಗಿ ಪರಿಪಕ್ವವಾಗಿರ್ತಕ್ಕಂಥ ಮರಕ್ಕೆ, ತಾನೇ ಹುಟ್ಟಿ ಬೆಳೆದಿರ್ತಕ್ಕಂಥ ಮರಕ್ಕೆ ಮನೆಯಲ್ಲಿ ಆಚಾರ್ಯರನ್ನು ಕರೆಸಿ ಅದಕ್ಕೆ ಪುಣ್ಯಾವರ್ಚನೆ, ಹೋಮ ಇತ್ಯಾದಿಗಳನ್ನು ಮಾಡಿ ನಂತರ ಅದಕ್ಕೆ ಸಂಸ್ಕಾರವನ್ನು, ಉಪನಯನ ಸಂಸ್ಕಾರವನ್ನು ಮಾಡಿ ಆನಂತರ ನಾವು ಅದಕ್ಕೆ ಪೂಜೆಯನ್ನು ಮಾಡೋದ್ರಿಂದ ವಿಶೇಷವಾದಂತಹ ಅನುಗ್ರಹ ವಿಶೇಷವಾಗಿ ಕೊಡ್ತಾನೆ ಭಗವಂತ. ನಾವು ಮನೆಯಲ್ಲಿ ಮಕ್ಕಳಿಗೆ ಎಷ್ಟು ಪ್ರೀತಿಯಿಂದ, ಭಕ್ತಿ ಶ್ರದ್ಧೆಗಳಿಂದ ಉಪನಯನ ಸಂಸ್ಕಾರವನ್ನು, ಮದುವೆ ಸಂಸ್ಕಾರಗಳನ್ನು ಮಾಡ್ತೀವಿ, ಅದೇ ರೀತಿಯಾಗಿ ನಾವು ಈ ವೃಕ್ಷಕ್ಕೂ ಕೂಡ ಅಷ್ಟೇ ಭಕ್ತಿ ಶ್ರದ್ಧೆಗಳಿಂದ ಪ್ರೀತಿಯಿಂದ ನಾವು ಈ ಸಂಸ್ಕಾರವನ್ನು ಮಾಡಬೇಕು. ಹೋದ ತಿಂಗಳು ಈ ಮರಕ್ಕೆ ಸಂಸ್ಕಾರವನ್ನು ನನ್ನ ಸ್ನೇಹಿತರಾದಂತಹ ಭಾರತಿ ಮತ್ತು ಗೋಪಿನಾಥ್ ದಂಪತಿಗಳು ಮಾಡಿದ್ದಾರೆ. ತುಂಬ ಭಕ್ತಿ ಶ್ರದ್ಧೆಗಳಿಂದ ಅವರು ಮಾಡಿದ್ರು. ಹೀಗೆ ಪ್ರತಿಯೊಬ್ಬರು ಕೂಡ ಪ್ರಕೃತಿಯನ್ನು ಗೌರವಿಸಿದರೆ ಭಗವಂತ ನಮಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನೆ ಅನ್ನೋದರಲ್ಲಿ ಸಂದೇಹನೇ ಇಲ್ಲ. ಮತ್ತು ಈ ಔದುಂಬರ ವೃಕ್ಷಕ್ಕೆ ಇನ್ನೂ ಒಂದು ವಿಶೇಷತೆ ಇದೆ. ಹಿರಣ್ಯಕಶಿಪುವಿನ ಸಂಹಾರದ ಸಮಯದಲ್ಲಿ ನರಸಿಂಹದೇವರು ತನ್ನ ಯಾವುದೇ ಆಯುಧಗಳಿಲ್ಲದೆ ತನ್ನ ಉಗುರುಗಳನ್ನೇ ಆಯುಧಗಳನ್ನಾಗಿ ಮಾಡಿಕೊಂಡು ಆ ಹಿರಣ್ಯಕಶಿಪುವಿನ ಹೊಟ್ಟೆಯನ್ನು ಸೀಳ್ತಾರೆ. ಆ ಹಿರಣ್ಯಕಶಿಪುವಿನ ಹೊಟ್ಟೆಯಲ್ಲಿ ಕಾಲಕೂಟ ವಿಷ ಇರುತ್ತೆ, ಸಂಪೂರ್ಣ ಕಾಲಕೂಟ ವಿಷ ಇರುತ್ತೆ ಅವನ ಹೊಟ್ಟೆಯಲ್ಲಿ. ಯಾವಾಗ ಭಗವಂತ ತನ್ನ ಉಗುರುಗಳಿಂದ ಹೊಟ್ಟೆಯನ್ನು ಸೀಳ್ತಾನೆ, ಆಗ ಆ ಎಲ್ಲ ವಿಷ ಭಗವಂತನ ಉಗುರುಗಳಿಗೆ ಅಂಟತ್ತೆ. ಆದರೆ ಭಗವಂತನಿಗೆ ಯಾವುದೇ ಲೇಪದ ದೋಷ ಇಲ್ಲ, ಯಾವುದೇ ವಿಷ ಲೋಪ ಆಗೋದೇ ಇಲ್ಲ, ಲೇಪ ಆಗೋದೇ ಇಲ್ಲ ಭಗವಂತನಿಗೆ, ಲಕ್ಷ್ಮೀದೇವಿಗೆ, ವಾಯುದೇವರಿಗೆ ಸ್ವತಃ ಇವ್ರು ಯಾರಿಗೂ ಲೇಪ ಆಗೋದಿಲ್ಲ. ಆದರೆ ಭಗವಂತ ತನ್ನ ಭಕ್ತನಾದ ಪ್ರಹ್ಲಾದನನ್ನು ಎತ್ತು ತನ್ನ ತೊಡೆಯ ಮೇಲೆ ಕೂಡಿಸ್ಕೊಳ್ಬೇಕು, ಅವನನ್ನು ತನ್ನ ಅಮೃತ ಹಸ್ತಗಳಿಂದ ಅವನ ತಲೆಯನ್ನು ನೇವರಿಸಬೇಕು. ಆ ಕಾರಣಕ್ಕೆ ಲಕ್ಷ್ಮೀದೇವಿ ಏನು ಮಾಡ್ತಾಳೆ, ಆ ವಿಷ ಪ್ರಹ್ಲಾದರಾಜರಿಗೆ ತಟ್ಟಬಾರದು ಅಂತ ಹೇಳಿ ಈ ಅತ್ತಿ ಮರದ, ಔದುಂಬರ ಮರದ ಹಣ್ಣುಗಳ ರಸವನ್ನು ತಂದು 10 ಬೆರಳುಗಳಿಗೆ ಆ ರಸವನ್ನು ಲೇಪನ ಮಾಡ್ತಾಳೆ. ಇದರಿಂದ ಪೂರ್ಣವಾಗಿ ಆ ಕಾಲಕೂಟ ವಿಷ ಪೂರ್ಣವಾಗಿ ಪರಿಹಾರ ಆಗಿಬಿಡತ್ತೆ, ನಾಶ ಆಗಿ ಬಿಡತ್ತೆ. ಹಾಗಾಗಿ ಭಗವಂತ ಮತ್ತು ಲಕ್ಷ್ಮೀದೇವಿ ಔದುಂಬರ ವೃಕ್ಷಕ್ಕೆ ವರವನ್ನು ಕೊಡ್ತಾರೆ. ಈ ಸಂದರ್ಭದಲ್ಲಿ ಯಾರ್ಯಾರು ಈ ವೃಕ್ಷದ ಛಾಯೆಯಲ್ಲಿ ಕುಳಿತು ಜಪ ತಪ ದಾನ ಪಾರಾಯಣಗಳನ್ನು ಮಾಡ್ತಾರೆ ಅವರಿಗೆ ದ್ವಿಜತ್ವವನ್ನು ಕೊಡು, ಅವರಿಗೆ ಉತ್ತಮವಾದ ಜ್ಞಾನವನ್ನು ಕೊಡು, ಅವರ ವಂಶಾಭಿವೃದ್ಧಿಯನ್ನು ಮಾಡು, ಅವರಿಗೆ ಸಂಪತ್ತು ಅಭಿವೃದ್ಧಿಯನ್ನು ಮಾಡು ಅಂತ ಹೇಳಿ ಲಕ್ಷ್ಮೀನಾರಾಯಣರು ಸಂತೃಪ್ತರಾಗಿ ಆ ಔದುಂಬರ ವೃಕ್ಷಕ್ಕೆ ವರವನ್ನು ಕೊಡ್ತಾರೆ. ಈ ರೀತಿ ವಿಷವನ್ನು ಪರಿಹಾರ ಮಾಡಿದಂತಹ ವೃಕ್ಷ ಅದು. ಆನಂತರ ಪ್ರಹ್ಲಾದರಾಜರನ್ನು ತಮ್ಮ ಅಮೃತ ಹಸ್ತದಿಂದ ಎತ್ತಿ ತೊಡೆಯ ಮೇಲೆ ಕೂಡಿಸ್ಕೊಳ್ತಾರೆ. ಈ ರೀತಿಯಾದಂತಹ ಔದುಂಬರ ವೃಕ್ಷ ವಿಷವನ್ನು ಕೂಡ, ಕಾಲಕುಟ ವಿಷವನ್ನು ಕೂಡ ಪರಿಹಾರ ಮಾಡೋದ್ರಿಂದ ನಾವು ಮನೆಯಲ್ಲಿ ಅದಕ್ಕೆ ಉಪನಯನಾದಿಗಳಿ ಸಂಸ್ಕಾರಾದಿಗಳಿಂದ ಅದನ್ನು ಪೂಜಿಸಿ ನಾವು ಅದರ ಬುಡದಲ್ಲಿ ಕುಳಿತು ಜಪ ತಪ ಪಾರಾಯಣ ದಾನಗಳನ್ನು ಮಾಡೋದ್ರಿಂದ ನಮ್ಮ ವಾಂಛಿತಗಳೆಲ್ಲ ಸಿಗತ್ತೆ ನಮಗೆ. ಭಗವಂತ ನಮಗೆ ಅದನ್ನು ಅದರ ಮೂಲಕ ಸ್ವಯಂ ಔದುಂಬರ ವೃಕ್ಷನಲ್ಲಿ ನಿಂತು ನಮಗೆ ಅನುಗ್ರಹವನ್ನು ಮಾಡ್ತಾರೆ. ವಿಷ್ಣು ಸಹಸ್ರನಾಮದಲ್ಲಿ ಹೇಳಿದ ಹಾಗೆ ನ್ಯಗ್ರದೋ ಔದುಂಬರೋ ಅಶ್ವಥ್ ಚಾಣೂರಾಂಧ್ರ ನಿಷೂದನಃ ಅಂದರೆ ಈ ವೃಕ್ಷಗಳನ್ನು ಯಾರು ಪೂಜೆ ಮಾಡ್ತಾರೆ ಅದರಲ್ಲಿ ನಾನು ಸ್ವಯಂ ಇದ್ದೀನಿ ಅಂತ ಪೂಜೆ ಮಾಡ್ತಕ್ಕಂಥವರಿಗೆ ಚಾಣೂರಾದಿ ದೈತ್ಯರನ್ನು ನಾನು ಹೇಗೆ ಸಂಹಾರ ಮಾಡಿದೆ ಹಾಗೆ ಅವರಲ್ಲಿರ್ತಕ್ಕಂಥ ಅಜ್ಞಾನವನ್ನು ನಾನು ಸಂಹಾರ ಮಾಡ್ತೀನಿ ಅಂತ ಹೇಳಿ ವಿಷ್ಣು ಸಹಸ್ರನಾಮದಲ್ಲಿ ತಿಳಿಸಿದ್ದಾರೆ. ಇಷ್ಟು ವಿಶೇಷಗಳು ಇರ್ತಕ್ಕಂಥ ಈ ವೃಕ್ಷವನ್ನು ನಾವು ಶ್ರಾವಣ ಶುದ್ಧ ಬಿದಿಗೆ ಎಂದು ಮನೆಯಲ್ಲಿ ಪೂಜೆಯನ್ನು ಮಾಡಬೇಕು. ಮನೆಯಲ್ಲಿ ವೃಕ್ಷ ಇಲ್ಲ ಅಂದರೆ ಅದರ ಚಿತ್ರಪಟವನ್ನು ಅದರ ಇಟ್ಟು ಪೂಜೆಯನ್ನು ಮಾಡಬೇಕು. ಅದೂ ಇಲ್ಲ ಅಂತಂದ ಪಕ್ಷದಲ್ಲಿ ನಾವು ಭಗವಂತನ ಮುಂದೆ ಕುಳಿತು 33 ಹತ್ತಿ ಹಣ್ಣುಗಳನ್ನು ತರಬೇಕು. ಅದರಲ್ಲಿ 11 ದೇವತೆಗಳಿಗೆ ಸಮರ್ಪಣೆ ಮಾಡಬೇಕು. ಎಲ್ಲವನ್ನು ಭಗವಂತನಿಗೆ ನಿವೇದನೆ ಮಾಡಿ 11 ದೇವತೆಗಳಿಗೆ, 11 ಬ್ರಾಹ್ಮಣರಿಗೆ ಸಮರ್ಪಣೆ ಮಾಡಿ ಉಳಿದ 11 ಮನೆಯವರೆಲ್ಲ ಪ್ರಸಾದವಾಗಿ ಸ್ವೀಕಾರ ಮಾಡಬೇಕು. ಹೀಗೆ 11 ವರ್ಷಗಳು ಮಾಡಿ ಉದ್ಯಾಪನೆಯನ್ನು ಮಾಡಿದ್ರೆ ಉತ್ತಮವಾದಂತಹ ವಂಶಾಭಿವೃದ್ಧಿ ಮತ್ತು ಧನಾಭಿವೃದ್ಧಿ ಕೂಡ ಆಗತ್ತೆ, ಜ್ಞಾನಾಭಿವೃದ್ಧಿ ಸಹ ಆಗತ್ತೆ. ಇದು ಈ ಶ್ರಾವಣ ಮಾಸದ ಪ್ರತಿಪದೆ ಮತ್ತು ಪಾಡ್ಯ ಬಿದಿಗೆಯಲ್ಲಿ ಬರ್ತಕ್ಕಂಥ ವ್ರತ. ಪಾಡ್ಯದಲ್ಲಿ ಮನೆಯನ್ನು ಶುಭ್ರ ಮಾಡ್ಕೊಳ್ತೀವಿ. ಬಿದಿಗೆ ದಿನ ಬೆಳಗ್ಗೆ ಮೊದಲು ಔದುಂಬರ ವೃಕ್ಷದಿಂದ ನಾವು ಪೂಜೆಯನ್ನು ಪ್ರಾರಂಭ ಮಾಡ್ತೀವಿ. ಮನೆಯಲ್ಲಿ ಇರ್ತಕ್ಕಂಥ ಎಂಥದ್ದೇ ವಿಷಕಾರಿ ವಸ್ತುಗಳಾಗಲಿ, ವಿಷ ರೀತಿಯಾದಂತಹ ಜನಗಳಾಗಲಿ, ಇನ್ಯಾವುದೇ ರೀತಿಯ ನಮಗೆ ವಿಷ ಕೊಡ್ತಕ್ಕಂಥ ಕಾಟಗಳಾಗಲಿ ಎಲ್ಲವೂ ನಮಗೆ ಭಗವಂತ ಇದರಲ್ಲಿ ನಿಂತು ಪರಿಹಾರವನ್ನು ಮಾಡ್ತಾನೆ. ಮೊದಲನೇ ದಿನ ನಾವು ಈ ಔದುಂಬರ ಹತ್ತಿಗಳನ್ನು, ಹಣ್ಣುಗಳನ್ನು ನಾವು ದಾನ ಮಾಡೋದ್ರಿಂದ ವಿಶೇಷವಾದಂತಹ ಪ್ರಯೋಜನಗಳು ನಮಗೆ ಸಿಗತ್ತೆ. ಹೀಗೆ ಎಲ್ಲರೂ ಕೂಡ ಈ ವ್ರತವನ್ನು ಪ್ರಾರಂಭ ಮಾಡಿ ಮತ್ತು ಆ ದಿನ ಸೋಮವಾರ ಇರೋದ್ರಿಂದ ಚಂದ್ರನ ಪೂಜೆಯನ್ನು ಮಾಡಬೇಕಾಗತ್ತೆ. ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.